ದಾಂಡೇಲಿಯ ಟೌನ್ಶಿಪ್ನಲ್ಲಿರುವ ಬಾಡಿಗೆ ಮನೆಯೊಂದರಲ್ಲಿ ಕಳ್ಳತನ, ನಲವತ್ತೇಳು ಸಾವಿರ ರೂಪಾಯಿ ಕಳವು. ದಾಂಡೇಲಿ ನಗರದ ಟೌನ್ಶಿಪ್ನಲ್ಲಿರುವ ಬಾಡಿಗೆ ಮನೆಯೊಂದರಲ್ಲಿ ಕಳ್ಳತನ ನಡೆದಿರುವ ಘಟನೆ ಇಂದು ಭಾನುವಾರ ನಸುಕಿನ ವೇಳೆ ಮೂರರಿಂದ ನಾಲ್ಕು ಗಂಟೆ ಸುಮಾರಿಗೆ ನಡೆದಿದೆ. ನಗರದ ಸಾರಿಗೆ ಬಸ್ ಘಟಕದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಶಿವಪ್ಪ ರಾಮಪ್ಪ ರಾಥೋಡ್ ಅವರು ವಾಸ್ತವ್ಯವಿರುವ ಟೌನ್ಶಿಪ್ನ ಬಾಡಿಗೆ ಮನೆಯಲ್ಲಿ ಅವರು ಮನೆಯ ಹೊರಗಡೆ ಮಲಗಿದ್ದ ಸಂದರ್ಭದಲ್ಲಿ ಮನೆಯ ಚಿಲಕ ತೆಗೆದು ಮನೆಯೊಳಗಡೆ ಹೋಗಿ ಮನೆಯಲ್ಲಿಟ್ಟಿದ್ದ ನಲವತ್ತೇಳು ಸಾವಿರ ರೂಪಾಯಿ ನಗದನ್ನು ಕಳ್ಳತನ ಮಾಡಿದ್ದಾರೆ. ಈ ಬಗ್ಗೆ ಭಾನುವಾರ ಬೆಳಿಗ್ಗೆ ಶಿವಪ್ಪ ರಾಮಪ್ಪ ರಾಥೋಡ್ ಅವರು ದಾಂಡೇಲಿ ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ನಗರ ಠಾಣೆಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. ನಿಮ್ಮ ಹೆಸರು ಹೇಳಿ.
ಶಿವಾನಂದ ರಾಮಪ್ಪ ರಾಠೋಡ್.
ಹಾಂ, ಎಷ್ಟು ಅಮೌಂಟ್ ಇಟ್ಟಿದ್ರಿ?
ನಲವತ್ತೇಳು ಸಾವಿರ.
ಹಾಂ.
ಹ್ಞೂ ಮೈ ಫಸ್ಟು ಮೂವತ್ತೈದು ಸಾವಿರ ವಿಡ್ರಲ್ ಮಾಡಿದ್ದೆ ನಾನು ಸ್ಟೇಟ್ ಬ್ಯಾಂಕಿಂದ ಈ ಎರಡು ದಿವಸ ಹಿಂದೆ, ಅದು ಮೆಸೇಜ್ ಇದೆ.
ಹಾಂ ಹಾಂ. ಹ್ಞೂ ಹ್ಞೂ.
ಆಮೇಲೆ ಹನ್ನೆರಡು ಸಾವಿರ ಊರ್ಲಿಂದ ತಂದಿದ್ದಿತ್ತದು.
ಹಾಂ.
ಹ್ಞೂ ಇಲ್ಲಿ ಯಾರು ಬರ್ತಾರಲ್ಲ ಬ್ಯಾಂಕ್ ಒಳಗೆ ಹಾಕೊಂಡು ಬಿಡು ಆಮೇಲೆ ಅಂತೇಳಿ ನಾನು ಮಾಡಿದ್ದೆ.
ಹಾಂ ಹಾಂ.
ಆದರೆ ಈ ಟೈಪ್ ನಾನು ಕನ್ಸು ಮಾಡಿದ್ರು, ನಾನು ಮೂಲ ನಿವಾಸಿ ಇಲ್ಲಿಂದೆ ಏನ, ಆದರೆ ಇದು ಇದು ನಾನು ಫಸ್ಟ್ ಟೈಮ್ ಆಗಿದ್ದು ಥರ್ಡ್ ಫ್ಲೋರಲ್ಲಿ.
ಹಾಂ. ನಿಮ್ಗೆ ಯಾರ ಮೇಲಾದರೂ ಡೌಟ್ ಇದೆ?
ಇಲ್ಲಿ ಇಲ್ಲಿ ಹೆಂಗೆ ರೀ ಡೌಟ್? ಯಾರ ಮೇಲೇನೂ ಡೌಟ್ ಇಲ್ಲ ನನಗೆ.
ಈಗ ಟೋಟಲಿ ಅಮೌಂಟ್ ಎಷ್ಟು ಹೋಯಿತು?
ನಲವತ್ತೇಳು ಸಾವಿರದ ನಲವತ್ತೇಳು ಸಾವಿರ.
ಹಾಂ, ಈಗ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರಿ?
ಈ ಪೊಲೀಸ್ ಕಂಪ್ಲೇಂಟ್ ಜಸ್ಟ್ ನಾನು ಕೊಡ್ಲಿಕ್ಕೆ ಹೋಗಿದ್ದೆ, ಅವರು ಜಸ್ಟ್ ಒಂದು ಸಿವಿಲ್ ಪೊಲೀಸರಿಗೆ ನಿಮ್ಮ ಮನೆ ಕಡೆ ಹೋಗ್ರಿ, ನೀವು ಕಳಿಸ್ತೀನಿ ಅಂತ ಹೇಳಿದ್ದಾರೆ.
ಹಾಂ. ಹ್ಞೂ.
ಹೌದು ಸರ್. ಏನ್ರಿ ಇದು ಶಿವಾನಂದ ರಾಮಪ್ಪ ರಾಠೋಡ್. ಇಲ್ಲಿ ನೋಡಿ ಸರ್, ಇಲ್ಲೇ ಇಟ್ಟಿದ್ದೆ ನಾನು. ಇವೆಲ್ಲ ತೆಗೆದು ಬೀಸಾಕಿದ್ದಾರೆ. ಇಲ್ಲಿ ಎಲ್ಲ ಇಲ್ಲಿ ಹೆಂಗೆ ಬಂತು ನನಗೆ? ಇಲ್ಲಿ ಇಲ್ಲಿ ಇಟ್ಟಿದ್ದೆ ಸರ್ ನಾನು, ಮೊನ್ನೆ ತಕೊಂಡು ಬಂದಿದ್ದು, ದುಡ್ಡು ತಕೊಂಡು ಬಂದು ಈಗ ಯಾರು ಹೋಗ್ತಾರೆ ಥರ್ಡ್ ಫ್ಲೋರ್ ಇಲ್ಲಿ ಇಟ್ಟು ಇಲ್ಲೇ ಮುಂದೆ ಮಲಗಿದ್ದೀನಿ ನಾನು. ನನಗೆ ಖಬರೇ ಇಲ್ಲ, ಎಲ್ಲ ತೆಗೆದು ಹಾಕಿ ಬೀಸಾಕಿ ಇವೆಲ್ಲ ಇಟ್ಟಿದ್ದಾರೆ ನೋಡಿ ಸರ್. ಇಲ್ಲೇ ಮಲಗಿದ್ದೀರಾ? ಹಾ, ಇಲ್ಲೇ ಮಲಗಿದ್ದೀನಿ. ಹಾಕೊಂಡು ಯಾರು ಬರ್ತಾರೆ ಅಂತ ಸಂಜೆ ಇಲ್ಲೇ ಮಲಗಿದ್ದೀನಿ ನಾನು. ಮೂವತ್ತೈದು ಸಾವಿರ, ಹನ್ನೆರಡು ಸಾವಿರ K S R T petrol. ಈಗ ಬ್ಯಾಂಕ್ ಬಂದು ತಕೊಂಡು ಬಂದು.